ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಿಜೆಪಿಯಲ್ಲಿ ಕೆಲವೊಂದಿಷ್ಟು ಖಾಲಿ ಟ್ರಂಕುಗಳಿವೆ. ಅವು ಕೇವಲ ಶಬ್ದ ಮಾತ್ರ ಮಾಡ್ತವೆ. ಬರೀ ಶಬ್ದ ಮಾಡುವವರು ಸಂಸತ್ನಲ್ಲಿ ಮಾತನಾಡಿ ಪ್ರಧಾನಮಂತ್ರಿಯವರನ್ನ ಭೇಟಿ ಮಾಡಿ ರಾಜ್ಯಕ್ಕೆ ಹತ್ತು ರೂಪಾಯಿಯಾದರೂ ಅನುದಾನ ತೆಗೆದುಕೊಂಡು ಬರಲಿ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಛೇಡಿಸಿದರು. ನಗರದ ಖಾಸಗಿ ಹೋಟೆಲ್ ಬಳಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಅವರು ಸೋಮವಾರ ಪ್ರತಿಕ್ರಿಯೆಯನ್ನ ನೀಡಿದರು. ವಿವ ನ್ಯೂಸ್ ಕನ್ನಡ.
ಇನ್ನೊಂದು ಪೊಲಿಟಿಕಲ್ ಪ್ರೋಗ್ರಾಮ್ ಇಟ್ಕೊಂಡಿದ್ದು, ಅದು ಕ್ಯಾನ್ಸಲ್ ಆಯ್ತು.
ಕ್ಯಾಮ್ರಾ ಬರ್ತ ಹಿಂದೆ ತಗೋಣ.
ಸೊ ಅದಕ್ಕೆ ರೈಲ್ವೆ ಮಿನಿಸ್ಟರ್ ಕೇಳಿ ಮಾಡಿ.
ಹಾ ಮಂಜಣ್ಣ ಸರಿ.
ಸೊ ಅದಕ್ಕೆ ನಂದು welcome ಹೋಯ್ತು, ನಾನು ಮಾತಾಡೋದು ಹೋಯ್ತು. It is my department, I am the minister, Bangalore minister, Bangalore program. So ಅದಕ್ಕೆ ನಾನೇ ನನ್ನ ರೆಪ್ರೆಸೆಂಟೇಷನ್ ಸ್ಟೇಟ್ ಇಂದ ಏನ್ ಹೇಳ್ಬೇಕು ಅಂತ ಹೇಳಿ ಅದನ್ನ ಅವ್ರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. He said that you look out. One thing is that he has ಬೆಂಗಳೂರಲ್ಲಿ ಏನು ಅನ್ನೋದನ್ನ, ಬೆಂಗಳೂರು ವಿಚಾರ ಏನು, ಬೆಂಗಳೂರು ಎಷ್ಟು ಇಂಪಾರ್ಟೆಂಟು, ಇಡೀ ಪ್ರಪಂಚವನ್ನ ಭಾರತವನ್ನ ಬೆಂಗಳೂರು ಮುಖಾಂತರ ನೋಡ್ಬೇಕು ಅನ್ನೋದು ಕೂಡ ಅವರು ಪ್ರತಿಪಾದನೆ ಮಾಡಿ ಅವರೇ ಒಪ್ಕೊಂಡಿದ್ದಾರೆ. ಅನ್ನ ನಾನು ಒಬ್ಬನೇ ಮಾಡಿದ್ದೀನಿ, ನಮ್ಮ ಸರ್ಕಾರನೇ ಮಾಡ್ತು ಅಂತಲ್ಲ, ಎಲ್ಲ ಸರ್ಕಾರಗಳು ಸೇರಿ ಈ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. ಇದಕ್ಕೆ ದುಡ್ಡು ಬೇಕು. ಈ ಬಿಜೆಪಿ ಯಾರ ಕೆಲವರೆಲ್ಲ ಖಾಲಿ ಟ್ರಂಕ್ಗಳೆಲ್ಲ, ಖಾಲಿ ಟ್ರಂಕ್ಗಳು, ಖಾಲಿ ವೆಸಲ್ಸ್ ಕೆಲವೆಲ್ಲ ಇದೆ. ನನ್ನ ಹೆಸರುಗಳು ಹೇಳಕ್ ಇಷ್ಟ ಇಲ್ಲ. They are making more noise, ಜಾಸ್ತಿ ಶಬ್ದ ಮಾಡ್ತಾ ಇದೆ. ಅದಕ್ಕೆ ಅವ್ರಿಗೂ ಎಲ್ಲ ನಾನು ಕಳ್ಸ್ಕೊಡ್ತಾ ಇದ್ದೀನಿ, ನೀವು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿ, ನೀವು ಹತ್ತು ರೂಪಾಯಿ ದುಡ್ಡು ತಗೊಬನ್ನಿ ಸಾಕು ಅಂತ. ಒಬ್ರು ಒಂದ್ ರೂಪಾಯಿ ದುಡ್ಡು ತರಕ್ಕೆ ಆಸಕ್ತಿನೂ ತೋರಿಸಿಲ್ಲ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಕ್ಕೆ ಹೇಳಿಲ್ಲ, ಒಂದ್ ರೂಪಾಯಿ ಹಣ ತಂದಿಲ್ಲ, ಫೈನಾನ್ಸ್ ಮಿನಿಸ್ಟರ್ ತಂದಿಲ್ಲ. ನಮ್ಮ ರಾಜ್ಯಕ್ಕೆ ಯಾವ, ಅದು ಎಸ್ಪೆಷಲಿ ಬೆಂಗಳೂರಿಗಂತೂ ಏನೂ ಇಲ್ಲ. ಅದಕ್ಕೆ ನಾನು ಪ್ರೈಮ್ ಮಿನಿಸ್ಟರ್ಗೆ ನೀವು ಇದನ್ನ ನೀವು ನೋಡ್ಲೇಬೇಕು, ರಿಕ್ವೆಸ್ಟ್ ಮಾಡಬೇಕು, ನಾನು ಖಂಡಿತ ನೋಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ನನಗೆ ಭರವಸೆ ಇದೆ. ಅವ್ರು ಮಾತಾಡಿದ್ದ ಶೈಲಿ ನೋಡಿದ್ರೆ ಬೆಂಗಳೂರು ಇಂಪಾರ್ಟೆನ್ಸ್ ಬಗ್ಗೆ ಅಂತಂದ್ರೆ it is a global city ಅನ್ನೋದನ್ನ ಅವ್ರು ಒಪ್ಕೊಂಡಿದ್ದಾರೆ. ಸೊ ಬೆಂಗಳೂರು ಭಾರತನ ಪ್ರತಿನಿಧಿಸ್ತದೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. I think ನಾನು ಏನ್ ಕೊಡಬೇಕು ಅದನ್ನ ಕೊಟ್ಟಿದ್ದೀನಿ, ನಿಮ್ಗೂ ಎಲ್ಲ ತಿಳಿಸಿದ್ದೀನಿ.
ಸರ್, ಇವತ್ತಿನ ಅಸೆಂಬ್ಲಿ
ಎಲೆಕ್ಷನ್ ಕಮಿಷನ್ ನೋಟಿಸ್ ಕೊಟ್ಟಿದೆ ಸರ್, ದಾಖಲಾತಿ ಕೊಡಿ ಅಂತ.
ಕೊಡ್ಲಿ, ಅವ್ರು ಯಾರು ನೋಟಿಸ್ ಕೊಡಕ್ಕೆ? ನಾವು ನೋಟಿಸ್ ಕೊಟ್ಟಿರೋದು. We have powers to give notice, we will give notice. He doesn't have any powers to give us notice. ಯಾವ ಅಫಿಡವಿಟ್ ಕೊಡಬೇಕು? ನಾವು ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಗೆದ್ದಿದ್ದೀವಿ. ನೀನ್ ನ್ಯಾಯಬದ್ಧವಾಗಿ ಎಲೆಕ್ಷನ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಅವಕಾಶ ಇದೆ ಹೊರತು ನೀವು ನಮ್ಗೆ ನೋಟಿಸ್ ಕೊಡೋ ಹಕ್ಕಿಲ್ಲ. ಏನಿದ್ರು ಕಾನೂನು ಉತ್ತರ ಕೊಡ್ತೀವಿ.
ಪ್ರತಿಭಟನೆ.